ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ಹೊಸ ಬದಲಾವಣೆಗಳಾಗ್ತಿದೆ. ಅದು ಇವತ್ತಿಂದನೇ ಕೂಡ ಜಾರಿಗೆ ಬರ್ತಿದೆ. ಇದು 7ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಆಗಿರುತ್ತೆ. ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ಸ್ ಗಳು ಬಂದಿದೆ ಅದ್ರ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕಂದ್ರೆ ಕೊನೆವರೆಗೂ ನೋಡಕ್ಕೆ ಪ್ರಯತ್ನ ಪಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ರತಿಯೊಬ್ರು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇರೋದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ರೆ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬಂದ್ಬಿಡೋಣ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ 2,000 ರೂಪಾಯಿನ ಪಡ್ಕೋತಾ ಇದ್ದೀರಾ. ಆದ್ರೆ ನಿಮ್ಗೆ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿದೆ ನಿಮ್ಗೆ ಯಾವ ರೀತಿ ನೀವು ಒಂದು ಗೃಹಲಕ್ಷ್ಮಿ ಯೋಜನೆದು ಸ್ಟೇಟಸ್ ನ ಚೆಕ್ ಮಾಡ್ಕೋಬಹುದು ಅನ್ನೋದನ್ನ, ಅದು ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ. ಆದ್ರೆ ಇಲ್ಲಿ ಮೊದಲೇ ಚೇಂಜಸ್ ಏನಪ್ಪಾ ಬದಲಾವಣೆ ಆಗಿರೋದಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ನೀವೇನ್ ಸ್ಟೇಟಸ್ ನ ಚೆಕ್ ಮಾಡ್ಕೋತಿದ್ರಿ ಆ ಒಂದು ಆಪ್ಷನ್ ನ ತೆಗೆದು ಬಿಟ್ಟಿದ್ರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ, ಇಲ್ಲಿ ಕೆಲವ್ರದ್ದು ಸ್ಟೇಟಸ್ ನ ಚೆಕ್ ಮಾಡಿದಾಗ ಕೆಲವ್ರಿಗೆ ಏನೇನೋ ತೋರಿಸಿತ್ತು ಅಂದ್ರೆ GST payer ಮತ್ತೆ ಸಾಕಷ್ಟು ಎರರ್ ತೋರಿಸಿತ್ತು. ಆ ಒಂದು ಕಾರಣದಿಂದಾಗಿ ಎಷ್ಟೊಂದ್ ಜನ ಹೋಗ್ಬಿಟ್ಟು ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಲ್ಲಿ ಸ್ಟೇಟಸ್ ನ ತೋರಿಸ್ತಿದ್ರು. ಅಲ್ಲಿ ಜನರೆಲ್ಲ ಜಾಸ್ತಿ ಜನ ಬರ್ತಾ ಇದಾರೆ ಅನ್ಬಿಟ್ಟು ಆ ಒಂದು ಕಾರಣಕ್ಕೆ ಈ ಒಂದು ಆಪ್ಷನ್ ತೆಗೆದಿದ್ದಾರೆ. ಇನ್ ಮುಂದೆ ನೀವು ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ನ ಚೆಕ್ ಮಾಡ್ಕೊಳಕ್ ಆಗಲ್ಲ. ಜಸ್ಟ್ ನಿಮ್ ಮೊಬೈಲ್ ಅಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡ್ಕೋಬೇಕಷ್ಟೇ, ಅಮೌಂಟ್ ಬಂದಿದ್ಯಾ ಬಂದಿಲ್ವಾ ಅನ್ನೋದು ವೆಬ್ಸೈಟ್ ಅಲ್ಲಿ ಇವಾಗ ಚೆಕ್ ಮಾಡಕ್ ಆಗಲ್ಲ. ಇದು ಮೊದಲನೇ ಚೇಂಜಸ್ ಆಗಿರೋದು ಗೃಹಲಕ್ಷ್ಮಿ ಯೋಜನೆದು. ಮತ್ತೆ ಎರಡನೇ ಚೇಂಜಸ್ ಏನಪ್ಪಾ ಆಗ್ತಾ ಇದೆ ಅಂದ್ರೆ, ಇಲ್ಲಿ ಯಾರ್ಯಾರಿಗೆ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಿಸಿ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರ್ಲಿಲ್ಲ, ನಿಮ್ಗೆಲ್ಲಾರ್ಗು ಕೂಡ 2,000 ರೂಪಾಯಿ ಬರಕ್ ಸ್ಟಾರ್ಟ್ ಆಗುತ್ತೆ. ಏನಾದ್ರೂ ಸ್ಟಾಪ್ ಆಗಿತ್ತು ನಿಮ್ಗೆ ರೇಷನ್ ಕಾರ್ಡ್ ನ ತಿದ್ದುಪಡಿ ಮಾಡಿಸಿ ಏನಾದ್ರು ಬರ್ತಾ ಇರ್ಲಿಲ್ಲ ಅಂದ್ರೆ ಈ ತಿಂಗಳಿಂದ ಬರುತ್ತೆ, ಅಂದ್ರೆ ಮಾರ್ಚ್ ಇಂದ ಬರುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ಮತ್ತೆ ಇನ್ನೊಂದು ಮೂರನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಯಾರ್ಯಾರು ಇವಾಗ ರೀಸೆಂಟ್ ಆಗಿ ಅರ್ಜಿ ಸಲ್ಲಿಸಿದೀರಾ ಇವಾಗ ಸ್ವಲ್ಪ ದಿನಗಳ ಹಿಂದೆ, ನಿಮ್ಗೆಲ್ಲಾರ್ಗು ಕೂಡ ಏನಾಗುತ್ತೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ಬಿಟ್ಟು ನಿಮ್ಗೂ ಕೂಡ ಮಾರ್ಚ್ ಇಂದ ಬರುತ್ತೆ. ಆದ್ರೆ ನಿಮ್ಗೆ ಇಲ್ಲಿ ಏನ್ 6 ಕಂತ್ ಆಗ್ಬಿಟ್ಟಿದೆಯಲ್ಲ ಅದ್ ಯಾವ್ದು ಕೂಡ ನಿಮ್ಗೆ ಬರಲ್ಲ. ನಿಮ್ಗೆ ಏನಾಗುತ್ತೆ ಅಂದ್ರೆ ಮೊದಲೇ ಕಂತಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಮಾರ್ಚ್ ತಿಂಗಳಲ್ಲಿ ಏನ್ ಹಣ ಬರುತ್ತಲ್ಲ ಅದು ಹೊಸದಾಗಿ ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಗೃಹಲಕ್ಷ್ಮಿ ಯೋಜನೆಗೆ, ಅದು ನಿಮ್ಗೆ ಮೊದಲೇ ಕಂತಿನ ಹಣ ಆಗಿರುತ್ತೆ. ಮತ್ತೆ ಇನ್ನು ನಾಲ್ಕನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣದ ಬಗ್ಗೆ. ಇಲ್ಲಿ ಏನಾಗ್ತಿದೆ ಅಂದ್ರೆ, 7ನೇ ಕಂತಿನ ಹಣನ ಪಡ್ಕೋಬೇಕಾದ್ರೆ ಇಲ್ಲಿ ನೀವೆಲ್ಲಾರು ಕೂಡ ರೇಷನ್ ಕಾರ್ಡ್ ಕೊಟ್ಟಿರೋದಕ್ಕೆ ಗೃಹಲಕ್ಷ್ಮಿ ಯೋಜನೆದು ಅರ್ಜಿನ ಸಲ್ಲಿಸಿದೀರ. ಆದ್ರೆ ನೆನ್ಪಿರ್ಲಿ, ಇಲ್ಲಿ ಸರ್ಕಾರದವರು ಸಖತ್ ಮಾನಿಟರ್ ನ ಮಾಡ್ತಾ ಇದಾರೆ. ಮತ್ತೆ ನಿಮ್ಗೆ ಹೊಸ ರೇಷನ್ ಕಾರ್ಡ್ ಇನ್ನೇನೋ ಅಪ್ಲಿಕೇಶನ್ಸ್ ಓಪನ್ ಆಗ್ತಿದೆ. ಇವಾಗ ಹಳೇದು ಆಗ್ಲೇ ಎಷ್ಟೊಂದು ಕೋಟ್ಯಾಂತರ ಜನರ ಹತ್ರ BPL ration card ಇದೆ. ಮತ್ತೆ ಇಲ್ಲಿ ಯಾರ್ಯಾರು ಫೇಕ್ ಆಗಿ ಮಾಡಿಸ್ಕೊಂಡಿದ್ರೆ ಅವ್ರದೆಲ್ಲ ಅದು ಕೂಡ ಸರ್ವೆ ಮಾಡಿ ಡಿಲೀಟ್ ಮಾಡ್ತಾರಂತೆ. ಶಾರ್ಟ್ಲಿ ಬಿಗಿನ್ ಆಗುತ್ತೆ ಒಂದು ಪ್ರೋಸೆಸ್. ಆ ಒಂದು ಪ್ರೋಸೆಸ್ ಅಲ್ಲಿ ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆದು ಹಣ ಬರೋದು ಕೂಡ ಸ್ಟಾಪ್ ಆಗುತ್ತೆ. ಮತ್ತೆ ಯಾರ ಹತ್ರ ರೇಷನ್ ಕಾರ್ಡ್ ಇರಲ್ಲ ಅಪ್ಲಿಕೇಶನ್ಸ್ ಕೂಡ ಹಾಕೋಬಹುದಾಗಿರುತ್ತೆ. ನೀವು application shortly in few days ಅಲ್ಲಿ ಓಪನ್ ಆಗುತ್ತೆ. ಇದು 4 ಚೇಂಜಸ್ 7ನೇ ಕಂತಿನ ಹಣದ ಬಗ್ಗೆ ಗೃಹಲಕ್ಷ್ಮಿ ಯೋಜನೆ ಅದು. ಮತ್ತೆ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಹಣ ಯಾರು ಪಡ್ಕೊಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದ.